Hello everyone, welcome back to another vlog.
Charith, ಏನು ಮಾಡ್ತಾ ಇದ್ದೀರಾ ಬಿಟ್ಟು? ಏನು ಕೆಲಸ ಮಾಡ್ತಿದ್ದೀರಾ?
ನಾನು ಈಗ ನೋಡ್ತಿದ್ದೀನಿ ಈಗ.
ಹೌದಾ? ತುಂಬ ಕೆಲಸ ಇದೆಯಾ ಬಿಟ್ಟು?
ಇಷ್ಟು ದಿನ ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮತ್ತು youtube ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಕಡೆ ಮೆಸೇಜ್ ಮಾಡಿ ಮಾಡಿ ಕೇಳ್ತಿದ್ದೀರಾ, ಎಲ್ಲ ಓಕೆನಾ, ಏನು ತೊಂದರೆ ಇಲ್ವಾ ಅಂತ. Everything is not okay. ನಾವು ದಸರಾ ಹಾಲಿಡೇಸ್ಗೆ ಅಂತ ಊರಿಗೆ ಹೋದಾಗ ಒಂದು ದೊಡ್ಡ ಟ್ರ್ಯಾಜಿಡಿ ಆಗೋಯ್ತು. ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಚರಿತು ನಾನಾ ಮನೆ ಹೋಗೋಣ, ನಾನಾ ಮನೆ ಹೋಗೋಣ ಅಂತ ನಮಗೆ ತುಂಬ ದಿನದಿಂದ ಹೇಳ್ತಾನೇ ಇದ್ದ, ತುಂಬ ಆಸೆ ಪಡ್ತಿದ್ದ.
చుట్టమల్లే చుట్టేస్తావే అందరి చూపు, నువ్వే నువ్వే నాకు ఎందుకు పుట్టిందో పుట్టింది నన్ను.
ಸೊ ಈ ಸಲ ದಸರಾ ಹಾಲಿಡೇಸ್ ಬಂದಾಗ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿದ್ವಿ. ಲಾಸ್ಟ್ ಲಾಸ್ಟಿಗಂತೂ ಯಾವಾಗ ಬರುತ್ತೆ ದಸರಾ ಹಾಲಿಡೇಸು, ಯಾವಾಗ ಬರುತ್ತೆ ದಸರಾ ಹಾಲಿಡೇಸ್ ಅಂತ ಕೇಳ್ತಾನೆ ಇದ್ದ. ಮಾಲಿಗೆ ಕರ್ಕೊಂಡೋಗಿ ಆಟ ಆಡಿಸಿದ್ರು, ಮನೆ ಹತ್ರ ಆಟ ಆಡಿಸಿದ್ರು, ಏನು ಆಟ ಆಡಿಸಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಸೊ ಫೈನಲಿ ದಸರಾ ರಜಾ ಬಂದ ತಕ್ಷಣ ನಾವು ಶಿವಮೊಗ್ಗ ಹೋಗಿ ಅತ್ತೆ ಮಾವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅದಾದಮೇಲೆ ನಾವು ಅಪ್ಪ ಅಮ್ಮನ ಮನೆಗೆ ಹೋಗೋಣ, ಅವನು ಅಲ್ಲಿ ಹೊರಗಡೆ ಜಾಗ ಅದೆಲ್ಲ ತುಂಬ ಇಷ್ಟಪಡ್ತಾನೆ ಆಟ ಆಡೋದಕ್ಕೆ, ಅದಕ್ಕೆ ಅಲ್ಲೊಂದು ಸ್ವಲ್ಪ ದಿನ ಇದ್ದು ಬರೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಅಪ್ಪ ಅಮ್ಮ ಕೂಡ ಅಷ್ಟೇ ಎಕ್ಸೈಟೆಡ್ ಇದ್ದರು, ನಾವು ತುಂಬ ದಿನಗಳಾದಮೇಲೆ ಬರ್ತಾಯಿದ್ದೀವಿ, ಹಾಗೆ ಈ ಸತಿ ಸ್ವಲ್ಪ ಜಾಸ್ತಿ ದಿನ ಇರ್ತೀವಿ ಅಲ್ಲಿ ಅಂತ. ನಾನು ಹೋಗಿದ್ದು ಕಾರಣ ಹಾಗೆ ಜಾಸ್ತಿ ದಿನ ಇರಬೇಕು ಅಂದ್ಕೊಂಡಿದ್ದ ಕಾರಣನೇ ಬೇರೆ. ನನಗೆ ಬೆಂಗಳೂರಲ್ಲಿ ತುಂಬ ಕೆಲಸಗಳು, ಅಂದರೆ ಏನೋ ಪ್ರಾಜೆಕ್ಟ್ಸ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಎಲ್ಲ ಯೂಟ್ಯೂಬರ್ಸ್ನು ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೆ, ನಿಮ್ಮನ್ನೆಲ್ಲ ಮೀಟ್ ಆಗಕ್ಕೆ ಬರ್ತಾಯಿದ್ದೀನಿ ಅಂತ. ಬಟ್ ಯಾವುದೂ ಮಾಡೋಕ್ಕಾಗಲಿಲ್ಲ. ಹೋಗಿ ಒಂದು ವಾರ ನಾನು ಕೂಡ ಅಲ್ಲೇ ಇದ್ದು ನೆಕ್ಸ್ಟ್ ವೀಕಿಂದ ನಾನು ನನ್ನ ವರ್ಕ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ಅದೇ ವಾರ ಕಂಟಿನ್ಯೂಸ್ ಮಳೆ ಫುಲ್ ಜೋರಾಗಿ ಬ್ಯಾಂಗ್ಳೂರಲ್ಲೆಲ್ಲ ಒಂಥರ ಫ್ಲಡ್ ಆದಂಗೆ ಆಗೋಗ್ಬಿಟ್ಟಿತ್ತು. ನ್ಯೂಸಲ್ಲೆಲ್ಲ ಅದೇ ತೋರಿಸ್ತಾಯಿದ್ರು. ನನಗೆ ಫ್ರೆಂಡ್ಸು ಮತ್ತು ನನ್ನ youtube ಫ್ರೆಂಡ್ಸು, ನನ್ನ ಕಾಲೇಜ್ ಫ್ರೆಂಡ್ಸ್ಗೆ ಎಲ್ಲರೂ ಬೆಂಗಳೂರಿಗೆ ಮಾತ್ರ ಬರೋಕ್ಕೆ ಹೋಗಬೇಡ, ಇಲ್ಲಿ ತುಂಬ ಅಂದರೆ ತುಂಬ ಮಳೆ, ಎಲ್ಲೂ ಹೊರಗೆ ಕಾಲಿಡೋಕ್ಕಾಗ್ತಾಯಿಲ್ಲ, ನೀನು ಬಂದರೂ ಸಿಕ್ಕಾಕೊಂತೀಯ, ನಿನ್ನ ಕೆಲಸಗಳು ಯಾವುದೂ ಆಗೋದಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಸಿದ್ರು. ಅವತ್ತಿನ ದಿನ ನಾನು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಟೂ ಅವರ್ಸು ನಾನು ಅಪ್ಪಾಜಿ ಬಸ್ಸಿಗೆ ಕಾದು, ಬಸ್ಸು ತುಂಬ ಕ್ರೌಡೆಡ್ ಬೇರೆ ಇತ್ತು, ನಿಂಗೆ ಸೀಟು ಕೂಡ ಸಿಗೋದಿಲ್ಲ, ಇಲ್ಲಿಂದ ಬೆಂಗಳೂರಿಗೆ ಬಸ್ಸಲ್ಲಿ ನಿಂತ್ಕೊಂಡು ಹೋಗೋಕ್ಕಂತೂ ಆಗಲ್ಲ, ಬೇಕಂದರೆ ಟ್ಯಾಕ್ಸಿ ಮಾಡಿ ಕಳಿಸ್ತೀನಿ, ಇಲ್ಲ ನಮ್ಮ ಕಾರ್ಗೆ ಡ್ರೈವರ್ನ ಅರೇಂಜ್ ಮಾಡಿ ಕಳಿಸ್ಕೊಡ್ತೀನಿ, ಬಿಟ್ಟು ಬರ್ತಾರೆ ಅಂತ ಹೇಳಿದ್ರು. ಆಮೇಲೆ ನಂಗೆ ಎಲ್ರೂ ಬೇಡ ಬರೋದು ಅಂತ ಹೇಳಿದ್ಮೇಲೆ ನಾನು ಇಷ್ಟೆಲ್ಲ ಒದ್ದಾಡ್ಕೊಂಡು ಹೋಗಿ ಅಷ್ಟು ಮಳೆಯಲ್ಲಿ ಸಿಕ್ಕಾಕೊಂಡು ನಾನು ಹೋಗಿದ್ದು ಕೆಲಸಗಳು ಕೂಡ ಆಗಲಿಲ್ಲ ಅಂದರೆ ಹೋಗಿದ್ದು ವೇಸ್ಟ್ ಆಗುತ್ತೆ, ಮಳೆಯೆಲ್ಲ ನಿಂತ ಮೇಲೆ ಹೋಗ್ತೀನಿ ಅಂತ ಹೇಳಿ ನಾನು ಬ್ಯಾಂಗ್ಳೂರು ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಮಾಡಿಕೊಂಡೆ. ಅಪ್ಪ ಅಮ್ಮ ಅಂತೂ ಬ್ರೇಕ್ಫಾಸ್ಟಿಂದ ಹಿಡ್ದು ಲಂಚು ಡಿನ್ನರು ಎಲ್ಲ every day every meal plan ಮಾಡಿದರು. ಎಲ್ಲ ಸ್ಪೆಷಲಾಗಿ ಮಾಡಬೇಕು, charithಗೆ ಇಷ್ಟ ಆಗೋದು, ನಮಗೆಲ್ರಿಗೂ ಇಷ್ಟ ಆಗೋದು ಐಟಮ್ಸ್ನ ಮಾಡಬೇಕು ಅಂತ.
ನಿನ್ನೆ ಮೊನ್ನೆ ಒಂದು ವಾರ ಹಾಕಿದ್ದೆ, ಖಾಲಿ ಆಯಿತು.
ಅಮ್ಮ ಕೂಡ ಮನೆಯನ್ನೆಲ್ಲ ಡೆಕೋರೇಟ್ ಮಾಡಿರ್ತಾಯಿದ್ರು. charithಗೆ ಫ್ಲವರ್ಸ್ ಅಂದರೆ ಎಲ್ಲ ಇಷ್ಟ, ಅವನು ಎಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ದ.
ರಚಿತಾ ಆಯಿತು, ಮರ್ತಿಲ್ಲ ರಚಿತಾ ಆಂಟಿ.
ಹಾಗೆ ಅವ್ನು ಮಿಸ್ ಮಾಡ್ಕೊಂಡಿದ್ದ ಫಿಶ್ ಟ್ಯಾಂಕು, ಆಮೇಲೆ ಅಜ್ಜಿ ತಾತನ ಜೊತೆ ಕಳೆದಿದ್ದ ಮೆಮ್ memories ನ ಎಲ್ಲನೂ ನೆನಪು ಮಾಡಿಕೊಂಡು ಫುಲ್ ಎಕ್ಸೈಟೆಡ್ ಆಗಿದ್ದ.
ನಾನು ಹಿರಿಯೂರಿಗೆ ಬಂದಿದ್ದೀನಿ ಅಂತ ಒಂದು ಹತ್ತು ಸಲ ಶಿವಮೊಗ್ಗಕ್ಕೂ ಬಂದಿದ್ದೀನಿ, ಗೊತ್ತಿಲ್ಲ ನನಗೆ.
ಹಾಗೆ ಫಸ್ಟ್ ಡೇ ನಾವು ಹೋಗಿದ ತಕ್ಷಣ ಬ್ರೇಕ್ಫಾಸ್ಟಿಗೆ ನೋಡಿ ಎಷ್ಟು ಚೆನ್ನಾಗಿ ಏನೇನೋ ಪ್ರಿಪೇರ್ ಮಾಡಿದ್ದಾರೆ. ಶಾವಿಗೆ ಉಪ್ಪಿಟ್ಟು, ಅದ್ರ ಜೊತೆಗೆ ಬಿಸಿ ಬಿಸಿ ಹೀರೆಕಾಯಿ ಬಜ್ಜಿ ಮಾಡಿದರು. ಇದನ್ನೆಲ್ಲ ನಾವು ತಿಂತಾ ಇದ್ದಾಗೆ ಜಾಮೂನ್ ಕೂಡ ಮಾಡಿದರು. ಅದನ್ನು ನೋಡಿ ಸರ್ಪ್ರೈಸ್ ಆಯಿತು. ಬೆಳಗ್ಗೆನೇ ಎದ್ದು ಜಾಮೂನೆಲ್ಲ ಮಾಡಿಬಿಟ್ಟಿದ್ದೀನಿ, ನೀವು ಬರ್ತೀರಾ ಅಂತ ಅಂತೆಲ್ಲ ಹೇಳಿದರು. ನಾವು ಅಮ್ಮಂಗೆ ಯಾವತ್ತು ಬರ್ತೀವಿ ಅಂತ ಎಕ್ಸಾಕ್ಟಾಗಿ ಹೇಳಿರಲಿಲ್ಲ, ಯಾಕಂದರೆ ಶಿವಮೊಗ್ಗದಲ್ಲೂ ನಮ್ಗೆ ತುಂಬ ಪೆಂಡಿಂಗ್ ಕೆಲಸಗಳಿದ್ವು. ಅದೆಲ್ಲ ಯಾವಾಗ ಮುಗಿಯುತ್ತೋ ಆವಾಗ ನಾನು ಫೋನ್ ಮಾಡಿ ಹೇಳ್ತೀನಿ ಅಂತೇಳಿ ನಾನು ಲೇಟ್ ನೈಟ್ ಕಾಲ್ ಮಾಡಿ ನಾಳೆ ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ ಅಂದಿದ್ದಕ್ಕೆ ಅಮ್ಮ ಶಾರ್ಟ್ ನೋಟಿಸಲ್ಲಿ ಇಷ್ಟೆಲ್ಲ ಪ್ರಿಪೇರ್ ಮಾಡಿದರು. ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಹೊರಗಡೆ ಬಂದು ವೆದರ್ ತುಂಬ ಅಂದರೆ ತುಂಬ ಪ್ಲೆಸೆಂಟಾಗಿತ್ತು, ಚೆನ್ನಾಗಿತ್ತು.
ಹ್ಮ್ ಹಾಕಿ.
ಇಲ್ಲಿ ಕಾರ್ತಿಕ್ ಮತ್ತು ಚರಿತು ಬಾಲ್ ಆಟ ಆಡ್ತಿದ್ದಾರೆ, ಆಮೇಲೆ ಸೈಕಲ್ ಆಟ, ಇದೆಲ್ಲ ಅವ್ರ ಫೇವ್ರೇಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಹಾಗೆ ಅಪ್ಪ ಮೊಮ್ಮಕ್ಕಳಿಗೆ ಅಂತೆಲ್ಲ ಥರ ಆರ್ಗ್ಯಾನಿಕ್ ಫ್ರೂಟ್ಸ್ನ ಪ್ಲ್ಯಾಂಟ್ ಮಾಡಿದ್ದಾರೆ ಇಲ್ಲಿ. ಕಮರ್ಷಿಯಲ್ ಪರ್ಪಸ್ಗೆ ಅಂತ ಅಲ್ಲ, ಜಸ್ಟ್ ನಾವು ಮಕ್ಕಳು ಮೊಮ್ಮಕ್ಕಳು ತೋಟದಲ್ಲಿ ಬೆಳೆದಿರೋ ನ್ಯಾಚುರಲಿ ಬೆಳೆದಿರೋ ಆರ್ಗ್ಯಾನಿಕ್ ಫ್ರೂಟ್ಸ್ನ ತಿಂದು ಎಂಜಾಯ್ ಮಾಡಲಿ ಅಂತ ಬೆಳೆದಿರೋ ಟ್ರೀಸ್ನಿಂದ ಎಲ್ಲ ನಮಗೆ ಫ್ರೆಶ್ಶಾಗಿ ಅಲ್ಲೇ ಕಿತ್ತು ಕಿತ್ತು ಕೊಡ್ತಾಯಿದ್ರು. ಅವರೇ ಕೂಡ ವಾಶ್ ಮಾಡಿ ಕೊಡ್ತಾಯಿದ್ರು, ಧೂಳಿರುತ್ತೆ ಅಂತ ತಿನ್ನಲಿ ನಾವೆಲ್ಲ ಎಂಜಾಯ್ ಮಾಡಲಿ ಅಂತ. ಹಾಗೆ ಪಪಾಯದಲ್ಲೂ ಅಷ್ಟೇ ಒಂದು ಕಾಯಿ ಪಪಾಯ ಇತ್ತು. ಅದು ಹಣ್ಣಾದಮೇಲೆ charith ಹತ್ರನೇ ಕೀಳಿಸ್ತೀನಿ, ಕೀಳಿಸಿ ಕಟ್ ಮಾಡಿಸಿ ಅವ್ನು ತಿನ್ನೋದೊಂದು ವೀಡಿಯೋ ಮಾಡು ಅಂತೆಲ್ಲ ಹೇಳಿದರು. ಬಟ್ ಎಲ್ಲ ಆಸೆಗಳು ಹಾಗೇ ಉಳ್ಕೊಂತು. ಅಪ್ಪನ ನಾವು ಕಳ್ಕೊಬಿಟ್ವಿ ಸಡನ್ನಾಗಿ. ಏನಾಯಿತು ಹೇಗಾಯಿತು ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇದೆಲ್ಲನೂ ಅಪ್ಪನ ಜೊತೆ ಕಳೆದಿರೋಂಥ ಲಾಸ್ಟ್ memories, moments ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲ ತೆಗಿಯುವಾಗ ಇದೇ ಲಾಸ್ಟ್ memories ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾಲ್ಕು ಕುರಿಗಳನ್ನು ಅಪ್ಪ ತುಂಬ ಪ್ರೀತಿಯಿಂದ ಸಾಕಿದ್ರು. ಚರಿತು ಕೂಡ ವಿಡಿಯೋ ಕಾಲಲ್ಲಿ ಶೀಪ್ ನೋಡಿದಾಗಿಂದ ನಾನು ನಾನಾ ಮನೆ ಹೋಗಬೇಕು, ಶೀಪ್ ನೋಡಬೇಕು, ಶೀಪಿಗೆಲ್ಲ ನಾನು ತಿನ್ನಿಸ್ಬೇಕು, ಏನಾದರೂ ತಿನ್ನೋಕ್ಕೆ ಕೊಡಬೇಕು, ಅದು ಶೀಪ್ ತಿನ್ನಬೇಕು, ಅದನ್ನು ನಾನು ನೋಡಬೇಕು ಅಂತೆಲ್ಲ ಕಾಯ್ತಾ ಇದ್ದ. ಸೊ ಅಪ್ಪಾಜಿ ಅವನ ಆಸೆಗಳನ್ನೆಲ್ಲ ಈಡೇರಿಸ್ಬೇಕು ಈಡೇರಿಸ್ಬೇಕು ಅಂತ ಅವನು ಬರೋದೇ ಕಾಯ್ತಾಯಿದ್ರು. ಹಾಗೆ ಅವನ ಸೈಕಲಲ್ಲಿ ಒಂದು ಅಪ್ಪ ಜಾಗ ಇದೆ ಇಲ್ಲಿ ಬರುವಾಗ, ಅದನ್ನು ಅವನಿಗೆ ಹತ್ತಕ್ಕೆ ಬರ್ತಿರ್ಲಿಲ್ಲ. ಲಾಸ್ಟ್ ಟೈಮ್ ಕೂಡ ಅಲ್ಲೇ ಬಂದು ನಂಗೆ ಯಾರಾದರೂ ಹೆಲ್ಪ್ ಮಾಡಿ ಅಂತ ಕೂಗ್ತಿದ್ದ. ಅದನ್ನು ಅವನಿಗೆ ಕಲಿಸ್ಬೇಕು ಈ ಸತಿ ಅಂತ ಅಂದ್ಕೊಂಡಿದ್ರು. ಸೊ ಅದನ್ನು ಹೇಳ್ಕೊಡ್ತಾ ಇದ್ದಾರೆ ಅವನಿಗೆ, ಈ ರೀತಿ ಮಾಡಬೇಕು, ಹತ್ತುವಾಗ ಸ್ವಲ್ಪ ಫಾಸ್ಟಾಗಿ ಪೆಡಲ್ ಮಾಡಿದ್ರೆ ನೀನು ಈಸಿಯಾಗಿ ಹೋಗ್ಬಿಡ್ತೀಯ ಅಂತ ಪ್ರತಿ ಸತಿ ಅವನಲ್ಲಿ ಬಂದಾಗೂ ಹೇಳ್ಕೊಡ್ತಾ ಇದ್ದಾರೆ.
ಇಲ್ಲಿ ತುಂಬ ಶಾಂತವಾಗಿರುತ್ತೆ ಯಾವಾಗಲೂ. ಅದಕ್ಕೆ ಅಂತ ರಿಟೈರ್ಡ್ ಆದಮೇಲೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಸ್ಲೋ ಲೈಫ್, ಪೀಸ್ಫುಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಅಂತ ಇಲ್ಲಿ ಮನೆ ಕಟ್ಸ್ಕೊಂಡು ಬಂದಿದ್ದು ಅಪ್ಪ ಅಮ್ಮ. ನಿಮಗೆ ಕೇಳಿಸ್ತಾ ಇರ್ಬೋದು ಅಷ್ಟು ಸೈಲೆನ್ಸ್ ಇದೆ, ಎಷ್ಟು ಒಂಚೂರು ವೆಹಿಕಲ್ ಸೌಂಡ್ ಕೂಡ ಕೇಳಿಸೋದಿಲ್ಲ. ಇಲ್ಲಿ ಆರಾಮಾಗಿ ಕೂತ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ಅಪ್ಪ ಈ ರೀತಿ ಫ್ರೆಶ್ ಫ್ರೂಟ್ಸ್ನ ಕಟ್ ಮಾಡಿ ನಮಗೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಿದ್ರು. ಹಾಗೆ ಗಿಡದಿಂದ ಕಿತ್ತು ತಿನ್ನೋ ಮಜಾನೇ ಬೇರೆ ಅಲ್ವಾ. ಅದಕ್ಕೆ ಫಸ್ಟು ಎಲ್ರಿಗೂ ಒಳ್ಳೊಳ್ಳೆ ಫ್ರೂಟ್ಸ್ನ ಕಟ್ ಮಾಡಿ ಕೊಟ್ಟ ಮೇಲೇ ಅಪ್ಪ ಲಾಸ್ಟಿಗೆ ತಿಂತಿದ್ರು.
ಒಬ್ಬೊಬ್ರು ಒಂದೊಂದು.
ಇಲ್ಲಾಂದರೆ ಒಂದೊಂದು ಸಲ ತಿಂತಾನೇ ಇರಲಿಲ್ಲ, ನಮಗೆಲ್ಲ ಇರಲಿ ಮಕ್ಕಳು ನಾಳೆ ಕೂಡ ತಿಂತಾರೆ ಅಂತ.
ಎಲ್ಲರೂ ರೆಡ್ ಆಗಿದೀವಪ್ಪ. ಅವನು ರೆಡ್, ನಾನು ರೆಡ್. ಇನ್ನೊಂದು ಆ ಕಡೆಯಿಂದ ಎಲ್ಲ ನೋಡಿದೆ, ಅದಾನ ಅದಲ್ಲ.
ಹ್ಞೂ, ನೆಕ್ಸ್ಟ್ ನೆಕ್ಸ್ಟ್.
ಇನ್ನೊಂದು ನೆಕ್ಸ್ಟ್ ಕೇಳ್ತಿದ್ದೀರಾ ಪಾಪ? ನಾನು ತೋರಿಸ್ತೀನಿ, ಒಳ್ಳೆ ಕಲರ್ ಇತ್ತು. ಕಾಣಿಸ್ತಾನೆ ಇಲ್ವಲ್ಲ. ಹಾಂ,
ತೀರಾ ಕಾಯೂ ಅಲ್ಲ, ತೀರಾ ಹಣ್ಣು ಅಲ್ಲ, ಆ ಥರ ಪರ್ಫೆಕ್ಟಾಗಿ ಕಾಯಿ ಇರೋದನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ರು ನನಗೂ ಕಾರ್ತಿಕಿಗೂ. ತುಂಬ ಅಂದರೆ ತುಂಬ ಡಿಲಿಷಿಯಸ್ ಆಗಿತ್ತು. ಅದಾದಮೇಲೆ ಚರಿತು ಕರ್ಕೊಂಡೋಗಿ ಶೀಪ್ಗೆ ಊಟ ಹಾಕಿಸ್ತಾ ಇದ್ದಾರೆ. ಬಾಳೆಹಣ್ಣು ತಿಂದು ಅವ್ನು ತಿಂದಿದ್ದ ಬಾಳೆಹಣ್ಣು ಸಿಪ್ಪೆನ ತಿನ್ಸಕ್ಕೆ ಹೋಗಿದ್ದಾನೆ, ನೋಡ್ಕೋತಾ ಇದ್ದಾನೆ ಹೇಗೆ ತಿನ್ನಿಸ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಅವನು ತಿನ್ಸೋಕ್ಕೆ ಧೈರ್ಯ ತಗೋತಾ ಇದ್ದಾನೆ. ಅವನಿಗೆ ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟ.
ತಿನ್ನಲ್ವಾ? ಅಯ್ಯೋ
ಇಲ್ಲಿ ಬಂದು ಅವನಿಗೆ ಅದಕ್ಕೂ ಮುಂಚೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ಯಾವತ್ತೂ ಇಂಟ್ರ್ಯಾಕ್ಟ್ ಮಾಡಿಲ್ಲ ಅಂತ. ಬಟ್ ಇಲ್ಲಿ ಬಂದಮೇಲೆ ಬೆಕ್ಕು ಮತ್ತು ಶೀಪು ಇದೆಲ್ಲರ ಜೊತೆಗೂ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದ.
ಬನ್ನಿ, ಇನ್ನೊಂದು ಬನಾನ ತಿಂದು ಬರೋಣಂತೆ, ಆಯ್ತಾ?
ಇಲ್ಲೇ ಹೊರಗೆ ಕೂತ್ಕೊಂಡು ಮಾತಾಡುವಾಗ ಅಪ್ಪ ಯಾಕೋ ತುಮಕೂರ್ಗೆ ಹೋಗಿ ಬರೋಣ ಎಲ್ಲರೂ, ಅಲ್ಲೀಗ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲರೂ ಅಲ್ಲೇ ಶಿಫ್ಟ್ ಆಗಿದ್ದಾರೆ, ಅದಕ್ಕೆ ಟ್ರಾನ್ಸ್ಫರ್ ಆಗಿದ್ದಕ್ಕೆ. ಸೊ ಮನೆಯೂ ನೋಡ್ದಂಗೆ ಆಗುತ್ತೆ, ನಿಮಗೂ ತೋರಿಸ್ದಂಗೆ ಆಗುತ್ತೆ, ಇವು ಯಾವತ್ತೂ ನೋಡಿಲ್ಲ. ಅಲ್ಲಿ ಎಲ್ಲ ಮನೆ ನೋಡಿಕೊಂಡು ಅವ್ರಿಗೆಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆಗೂ ಕೂಡ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಹೇಳಿದರು. ಸೊ ಬೆಳಗ್ಗೆ ನೆಕ್ಸ್ಟ್ ಡೇ ಎದ್ದು ನಾವೆಲ್ಲ ಬೇಗ ಬೇಗ ಸ್ನಾನ ಮಾಡಿ ತಿಂಡಿ ತಿಂತಾಯಿದ್ದೀವಿ.
ಮೇಲೆ ಮಾಡಿ, ಮೇಲೆ ಮೇಲೆ, ತಲೆ ಮೇಲೆ.
ಅಪ್ಪ ಪೂಜೆ ಮಾಡ್ತಾಯಿದ್ರು, ಅವಾಗ charith ಕೂಡ ಹೋಗಿ ಅವ್ರ ಜೊತೆಗೆ ಪೂಜೆ ಮಾಡ್ತಾ ಇದ್ದಾನೆ.
ಇಲ್ಲಿ ಮಾಡಿ, ಇಲ್ಲೊಂದ್ಸಲ ಮಾಡಿ.
ಇಲ್ಲ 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 ಇಲ್ಲ. ಹ್ಞೂ ಸ್ವಾಮಿ ಕಾಪಾಡಪ್ಪ, ವಿದ್ಯಾ ಕೊಡಪ್ಪ, ವಿದ್ಯಾ ಬುದ್ಧಿ ಕೊಡಪ್ಪ ಸ್ವಾಮಿ, ಕಾಪಾಡಪ್ಪ, ವಿದ್ಯಾ ಬುದ್ಧಿ ಕೊಡಪ್ಪ.
ಚರಿತು,
ಬೇಗ ಹಾಕ್ಬಿಟ್ಟ.
ಚರಿತು, ನೀವು ರೆಸಾರ್ಟಿಗೆ ಬಂದಿದ್ದೀರಾ? ಹಿರಿಯೂರು ರೆಸಾರ್ಟು.
ಅವನಿಗೆ ಯಾವ ರೆಸಾರ್ಟಿಗೆ ಕರ್ಕೊಂಡೋದ್ರೂ ಅಷ್ಟು ಖುಷಿಯಾಗಲ್ಲ, ಅಷ್ಟು ಖುಷಿಯಾಗುತ್ತೆ ಇಲ್ಲಿ ಇಲ್ಲಿ ಬಂದಾಗ, ಅಜ್ಜಿ ತಾತನ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ. ಸೊ ಎಲ್ಲ ರೆಡಿಯಾಗಿ ಇನ್ನೇನು ಹೊರಡ್ತಾ ಇದ್ವಿ. ಆ ಟೈಮಲ್ಲಿ ಸ್ವಲ್ಪ ಜೋಕಾಲಿಯಲ್ಲಿ ಆಟ ಆಡ್ದ. ಆಮೇಲೆ ನಾವು ತುಮಕೂರು ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಿಂದೆ ನಾವು ನನ್ನ ಮತ್ತು ನನ್ನ ಜೊತೆ ಮತ್ತು ಅಮ್ಮನ ಜೊತೆ ಕೂತ್ಕೊಂಡು ಚರಿತು ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಮಳೆ ಬಂದು ವೆದರ್ ಕೂಲ್ ಆಗಿದ್ರಿಂದ ಅವನಿಗೆ ಟೋಪಿ ಎಲ್ಲ ಹಾಕಿ ಪ್ಯಾಕ್ ಮಾಡಿಬಿಟ್ಟಿದ್ವಿ, ತಣ್ಣಗೆ ಗಾಳಿ ಬೀಸ್ತಿರುತ್ತೆ ಅಂತ. ತುಮಕೂರು ಮನೆ ರೀಚ್ ಆದಮೇಲೆ ತೋರಿಸ್ತೀನಿ ಮತ್ತೆ.
ಟೋಪಿ ಸಖತ್ತಾಗಿದೆ ಅಲ್ಲ?
ನಾಮ ಬೇರೆ ಇದೆ ಬಿಟ್ಟ ಅದಕ್ಕೆ.
ಹೋಗೋದ್ರಲ್ಲಿ ನಮ್ಗೆ ಇದೆಲ್ಲ ತೋರಿಸ್ಬೇಕು, ಆಮೇಲೆ ಎಲ್ಲರ ಜೊತೆಯಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅವ್ರಿಗೆ ಆಸೆ ಇತ್ತೋ ಏನೋ ಗೊತ್ತಿಲ್ಲ, ಅವರೇ ಕರ್ಕೊಂಡು ಬಂದು ಇದು ಇಲ್ಲೆಲ್ಲ ನಮಗೆ ಫುಲ್ ಡೇ ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ. ತುಂಬ ನೆನಪಾಗ್ತಾ ಇರುತ್ತೆ ಇದೆಲ್ಲ.
ಬಿಟ್ಟು ಅಭಿಮಾಮಗೆ ಹೋಗಿ ಹಗ್ಗಿ ಮಾಡಿ ಪಪ್ಪಿ ಕೊಡಿ, ಹೋಗಿ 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 ಅಭಿಮಾಮ.
ವೈ ಚೋ ತ ತ ತ ತ ತ.
ದಿಯಾ ಏನಂದ್ಲು?
ನಂದು
ತೋ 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 ಅಂದ್ಲು.
ತಬ್ರಿ ಬೇಬಿ ಅಮ್ಮ
ಮಮ್ಮಗೆ ಬೇಡ ಬಿಟ್ಟು ಮಮ್ಮ, ಪ್ಲೀಸ್ ಕಣ, ಪ್ಲೀಸ್ ಬೇಡ ಕಣ.
ಬೇಕು ಬೇಕು ಬೇಡ.
ಹ್ಮ್.
ಫುಲ್ ಡೇ ಎಂಜಾಯ್ ಮಾಡಿದ್ದಾರೆ ದಿಯಾ ಮತ್ತು charith. ಬೋರ್ಡ್ ಮೇಲೆ ಬರೆಯೋದು, ಆಟ ಆಡೋದು. ಎಷ್ಟೊಂದು ಟಾಯ್ಸ್ ಇದೆ ಅವಳ ಹತ್ರ. ಅವನಿಗೆ charith ಹೊಸ ಹೊಸ ಟಾಯ್ಸ್ ಸಿಕ್ಕಿದ್ದಕ್ಕೆ ಅವನು ಕೂಡ ತುಂಬ ಹೊತ್ತು ಎಂಜಾಯ್ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಎಲ್ಲರೂ. ಮಧ್ಯಾಹ್ನ ನೈಟ್ ಅತ್ತಿಗೆ ಆಫೀಸಿಂದ ಬಂದ ಮೇಲೆ ಎಲ್ಲರೂ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ರಾ ಸಿಕ್ಸ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಮನೆಯಿಂದ ಹತ್ತಿರ ಬೇರೆ, ತುಂಬ ಚೆನ್ನಾಗಿರುತ್ತೆ ಅಂತ ಅಣ್ಣನ ಫ್ರೆಂಡ್ ಹೇಳಿದ್ರು ಅಂತೆ. ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಆಂಬಿಯನ್ಸ್ ಎಲ್ಲ ನೋಡಿ ತುಂಬ ಇಷ್ಟ ಆಯಿತು. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕಿದ್ರು, ಅವ್ರನ್ನ ಕೂಡ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಅವ್ರು ಇಲ್ಲೇ ಬಿಲ್ಡರ್ಸ್ ಅಂತ ಕೂಡ ಹೇಳಿದ್ರು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಇಸ್ಕೊಂಡ್ವಿ ನಾವಿಲ್ಲಿ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ನಮಗೆ ಏನಾದರೂ ಅವರಿಂದ ಹೆಲ್ಪ್ ಆಗ್ಬೋದು ಅಂತ. ಅವ್ರ ಜೊತೆ ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಒಂದಷ್ಟು family ಫೋಟೋಸ್ನ ತಕ್ಕೊಂಡ್ವಿ. ಇದೇ ನಮ್ಮ ಕೊನೆಯ family ಫೋಟೋ ಅಂತ ಹೇಳ್ಬೋದು, ಯಾಕಂದರೆ ಎಲ್ಲರೂ ಇದ್ದೀವಿ ಫೋಟೋದಲ್ಲಿ.
ಎಲ್ಲರೂ ಎಷ್ಟು ಹ್ಯಾಪಿಯಾಗಿದ್ದೀವಿ, ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ ನಮ್ಮ family ಮೇಲೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ನಾನು ಅಳ್ದಲ್ಲೇ ಈ ವಿಡಿಯೋ ಮಾಡಬೇಕು ಅಂತ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನಷ್ಟು ಲಾಸ್ಟ್ memories ನ ಶೇರ್ ಮಾಡೋದ್ರ ಮೂಲಕ ಹೇಗಾಯಿತು ಏನಾಯಿತು ಅಂತ ಕೂಡ ನಾನು ಡೀಟೇಲಾಗಿ ಹೇಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.